ಈಗಾಗಲೇ 100ಕ್ಕೂ ಹೆಚ್ಚು ಬಾರಿ ತಿದ್ದುಪಡಿ ಆಗಿದೆ ಸಂವಿಧಾನ. 95 ತಿದ್ದುಪಡಿಗಳನ್ನು ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ.
400ಕ್ಕೂ ಹೆಚ್ಚು ಸ್ಥಾನಗಳನ್ನು ಬಿಜೆಪಿ ಪಡೆದುಕೊಂಡ್ರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅನ್ನೋ ಒಂದು ಆರೋಪ ಇದೆ ಸರ್.
ಯಾರು ಆರೋಪ ಮಾಡ್ತಿರೋದು?
ಈಗ ನಿಮ್ಮದೇ ಸಚಿವ, ಮಾಜಿ ಸಚಿವರು ಮಾಡ್ತಾ ಇದ್ರಲ್ಲ ಸರ್, ಬಸನಗೌಡ ಹೇಳಿದಾರಲ್ಲ, ನಮ್ಗೆ 400ಕ್ಕೂ ಹೆಚ್ಚು ಸ್ಥಾನ ಬಂದರೆ ಬಸನಗೌಡ ಪಾಟೀಲ್.
ಯಾರು ಹೇಳಿದ್ದಾರೆ? ಯಾರು ಎಲ್ಲಿ ಹೇಳಿದ್ದಾರೆ? ಎಲ್ಲಿ ಹೇಳಿದ್ದಾರೆ? ಯಾರು ಎಲ್ಲಿ ಹೇಳಿದ್ದಾರೆ?
ಅನಂತಕುಮಾರ್ ಹೆಗಡೆ ಅವರು ಸಮೇತ ಮಾತಾಡಿದರು.
ಅನಂತಕುಮಾರ್ ಹೆಗಡೆ ಅವರು ತಿದ್ದುಪಡಿ ಅಂತ ಹೇಳಿದ್ದು. ಈಗಾಗಲೇ 100ಕ್ಕೂ ಹೆಚ್ಚು ಬಾರಿ ತಿದ್ದುಪಡಿ ಆಗಿದೆ ಸಂವಿಧಾನ. 95 ತಿದ್ದುಪಡಿಗಳನ್ನು ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ. ತಿದ್ದುಪಡಿಗೆ ಸಂವಿಧಾನದಲ್ಲೇ ಅವಕಾಶ ಇದೆ. ನಿನ್ನೆ ರಾಜಸ್ಥಾನದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರೇ ಮತ್ತೆ ಬಂದರೂ ಕೂಡ ಸಂವಿಧಾನ ಬದಲಾಯಿಸಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಬೇಕು ಸರ್ಟಿಫಿಕೇಟ್ ನಿಮಗೆ? ತಿದ್ದುಪಡಿ ಮಾಡೋಕ್ಕೆ ಕಾನೂನಲ್ಲೇ ಅವಕಾಶ ಇದೆ, ಸಂವಿಧಾನದಲ್ಲೇ ಅವಕಾಶ ಇದೆ. ತಿದ್ದುಪಡಿ ಬೇರೆ, ಬದಲಾಯಿಸೋದು ಬೇರೆ. ತಿದ್ದುಪಡಿ ಸಂವಿಧಾನದಲ್ಲೇ ಅವಕಾಶ ಇದೆ ಮತ್ತು ಕಾಲಕಾಲಕ್ಕೆ ತಿದ್ದುಪಡಿ ಮಾಡುವ ಅವಕಾಶವನ್ನ ಡಾಕ್ಟರ್ BR Ambedkar ಅವರೇ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಆಶಯ ಸಂವಿಧಾನದ ದುರ್ಬಳಕೆ ಅಲ್ಲ, ಸಂವಿಧಾನದ ಬಳಕೆ ಮಾಡ್ಕೊಂಡು ಬಡವರಿಗೆ ಬಲ ಕೊಡಬೇಕು. ಕಾಂಗ್ರೆಸ್ ದುರ್ಬಳಕೆ ಮಾಡಿಕೊಂಡು ಅವರು ಬಲವಾದರು, ಬಡವರನ್ನು ದುರ್ಬಲಗೊಳಿಸಿದರು. ಬಿಜೆಪಿ ಸರ್ಕಾರ ಸಂವಿಧಾನದ ಆಶಯದಂತೆ ಬಡವರಿಗೆ ಬಲ ಕೊಡೋ ಕೆಲಸ ಮಾಡ್ತಾ ಇದೆ. ಈಗಾಗಲೇ 100ಕ್ಕೂ ಹೆಚ್ಚು ಬಾರಿ ತಿದ್ದುಪಡಿ ಆಗಿದೆ ಸಂವಿಧಾನ. 95 ತಿದ್ದುಪಡಿಗಳನ್ನು ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ.